ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಒಂದು ಸಂಚಿಕೆಗಳಲ್ಲಿ ಈ ಕಲ್ಯಾಣದಲ್ಲಿ ಘಟಿಸಿದಂಥ ಕ್ರಾಂತಿ, ಆ ವಿಪ್ಲವ ಏನಿತ್ತು, ಆ ಒಂದು ಸಂದರ್ಭದಲ್ಲಿ ರಚನೆಯಾದಂಥ ಶರಣರ ಮನಮಿಡಿಯುವ ವಚನಗಳನ್ನು ಕುರಿತು ಅಧ್ಯಯನ ಮಾಡ್ತಾ ಇದ್ದೇವೆ. ಅದರ ಒಂದು ಮೂರನೇ ಸಂಚಿಕೆ ಈಗ. ಈ ವಚನ ಈ ರೀತಿ ಇದೆ, ನೀಲಮ್ಮ ತಾಯಿಯವರ ಒಂದು ವಚನ. ಆದಿ ಅನಾದಿ ತತ್ವವ ಭೇದಿಸಿಕೊಟ್ಟ ಗುರುವೇ, ಅಪ್ರಮಾಣದ ಬೆಳಗ ಭೇದಿಸಿಕೊಟ್ಟ ಗುರುವೇ, ಅಕಾರ ಉಕಾರ ಮಕಾರ ಕಳೆಯನರುಹಿಸಿಕೊಟ್ಟ ಗುರುವೇ, ಇಷ್ಟ ಪ್ರಾಣ ಭಾವವಿದೆಂದು ತೋರಿದ ಗುರುವೇ, ನಿಜದ ಅರಿವನ್ನು ಅರುಹಿಸಿಕೊಟ್ಟ ಗುರುವೇ, ನಿರ್ಮಳ ಪ್ರಭೆಯ ತೋರಿದ ಗುರುವೇ, ನಿಜವನು ಅನುಭವಕ್ಕೆ ತಂದ ಗುರುವೇ, ನಿಮ್ಮ ಘನವ ಕಾಬ ಕಣ್ಣು ಕ್ರಮಗೆಟ್ಟಿತ್ತು ಸಂಗಯ್ಯ, ಬಸವಯ್ಯನ ಪ್ರಭೆ ಎಲ್ಲಿ ಅಡಗಿತ್ತೋ ಅಂತ ನೀಲಮ್ಮ ತಾಯಿಯವರು ಕೇಳ್ತಾ ಇದ್ದಾರೆ. ಅಂದ್ರೆ ಈ ವಚನ ಎರಡು ರೀತಿಯಿಂದ ಬಹಳ ಮುಖ್ಯವಾಗ್ತಾ ಇದೆ. ಯಾಕೆಂದ್ರೆ ಈ ಲಿಂಗಾಯತ ಧರ್ಮ ಅಥವಾ ಬಸವಣ್ಣನವರು ಇಷ್ಟಲಿಂಗವನ್ನ ಕೊಟ್ಟಂತವರು ಗುರು ಬಸವಣ್ಣನವರೇ ಅಂತ ಪ್ರತಿಪಾದನೆ ಮಾಡುವ ಒಂದು ವರ್ಗ ಇರಬೇಕಾದ್ರೆ ಬಸವಣ್ಣನವರ ಅನುಯಾಯಿಗಳು. ಮತ್ತೊಂದು ವರ್ಗ ಯಾವತ್ತೂ ಕೂಡ ವಚನಗಳನ್ನ ಓದದೇ ಇರುವಂಥವ್ರು, ಅವರು ಇಲ್ಲ ಇಲ್ಲ ಇಷ್ಟಲಿಂಗ ಅನ್ನೋದು ಬಸವಣ್ಣನವರಿಗೂ ಪೂರ್ವದಲ್ಲಿತ್ತು, ವೀರಶೈವರು ಜಾತವೇದ ಮುನಿಗಳು ಬಸವಣ್ಣನವರಿಗೆ ಲಿಂಗವನ್ನ ಕೊಟ್ಟರು ಅಂತ ಹೇಳುವಂತ ಒಂದು ಮನಸ್ಸಿನ ಸ್ಥಿತಿಯಲ್ಲಿರುವಂಥವ್ರು, ಅವರುಗಳು ಈ ವಚನ ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಈ ವಚನದಲ್ಲಿ ಎಷ್ಟು ಸ್ಪಷ್ಟವಾಗಿ ನೀಲಮ್ಮ ತಾಯಿಯವರು ಹೇಳ್ತಾ ಇದ್ದಾರೆ ಅಂದ್ರೆ, ಆದಿ ಅನಾದಿ ತತ್ವವ ಭೇದಿಸಿಕೊಟ್ಟ ಗುರುವೇ. ಇಡೀ ಒಂದು ವಿಚಾರ ಆರಂಭದಿಂದ ಅಂತ್ಯದವರೆಗೂ ಈ ವಚನದವನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಕಲ್ಯಾಣದಲ್ಲಿ ಬಸವಣ್ಣನವರು ಬಂದು ಆರಂಭ ಮಾಡಿದ್ರಲ್ಲ ಆ ಭಕ್ತಿಯ ಒಂದು ಬೆಳೆಯನ್ನ, ಅಲ್ಲಿಂದ ಬಸವಣ್ಣನವರ ಅಂತ್ಯದವರೆಗೂ ಕೂಡ ಈ ವಚನ ವಿಚಾರವನ್ನ ತಿಳಿಸಿಕೊಡ್ತಾ ಇದೆ. ಆದಿ ಅನಾದಿ ತತ್ವವ ಭೇದಿಸಿಕೊಟ್ಟ ಗುರುವೇ. ಆದಿ ತತ್ವ, ಈ ಸೃಷ್ಟಿಯ ಮೂಲ ಯಾವುದು, ಆ ಮೂಲ ಸೃಷ್ಟಿ ಪ್ರಾರಂಭವಾಗುವುದಕ್ಕೂ ಮುನ್ನ ಹೇಗಿತ್ತು, ಈ ರೀತಿಯಾದಂಥ ತಾತ್ವಿಕವಾದಂಥ ವಿಚಾರಗಳನ್ನ ಭೇದಿಸಿಕೊಟ್ಟವರು ಯಾರು ಅಂದ್ರೆ ಬಸವಣ್ಣನವರು. ಆದಿ ಅನಾದಿ ತತ್ವವ ಭೇದಿಸಿಕೊಟ್ಟ ಗುರುವೇ, ಅಪ್ರಮಾಣದ ಬೆಳಗ ಭೇದಿಸಿಕೊಟ್ಟ ಗುರುವೇ. ಅಪ್ರಮಾಣದ ಬೆಳಗು ಅಂತಂದ್ರೆ ಆ ಚೈತನ್ಯ, ಸೃಷ್ಟಿಗೆ ಕಾರಣೀಭೂತವಾದಂಥ ಚೈತನ್ಯ, ಅಂಥ ಬೆಳಗನ್ನ ಭೇದಿಸಿಕೊಟ್ಟ ಗುರುವೇ. ಅದುವರೆಗೂ ಕೂಡ ಯಾರೂ ಭೇದಿಸಿರಲಿಲ್ಲ ಅನ್ನುವುದು ಈ ವಚನದ ಒಂದು ಸಾರಾಂಶ. ಅದುವರೆಗೂ ಕೂಡ ಯಾರೂ ಕೂಡ ಆ ಒಂದು ಮಹಾ ಚೈತನ್ಯವನ್ನ, ಸೃಷ್ಟಿಗೆ ಕಾರಣೀಭೂತವಾದಂಥ ಚೈತನ್ಯವನ್ನ ಸರಿಯಾದ ರೀತಿಯಲ್ಲಿ ಬಸವಣ್ಣನವರು ಭೇದಿಸಿದ ರೀತಿಯಲ್ಲಿ ಯಾರೂ ಭೇದಿಸಿರಲಿಲ್ಲ. ಅಂದ್ರೆ ಬಸವಣ್ಣನವರು ಕೊಟ್ಟದ್ದು ಹೊಸದಾದ ಒಂದು ಭಕ್ತಿ ಮಾರ್ಗ, ಹೊಸದಾದ ಪರಿಕಲ್ಪನೆಗಳು ಅನ್ನುವುದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಮುಂದೆ ಹೇಳ್ತಾರೆ, ಅಕಾರ ಉಕಾರ ಮಕಾರ ಕಳೆಯನು ಅರುಹಿಸಿಕೊಟ್ಟ ಗುರುವೇ. ಅಂದ್ರೆ ಓಂಕಾರ ಅಂತ ಬರುತ್ತಲ್ಲ, ಆ ಉ ಮ ಅಂತ, ಅಕಾರ ಉಕಾರ ಮಕಾರ, ಸೃಷ್ಟಿಯ ಸ್ಥಿತಿ ಏನು ಆರಂಭ, ಏನು ಏನ್ ಕರಿತೀವಿ, ಸೃಷ್ಟಿ ಸ್ಥಿತಿ ಲಯ ಅಂತ ಹೇಳ್ತೀವಲ್ವಾ. ಆ ಸೃಷ್ಟಿ ಸ್ಥಿತಿ ಲಯ, ಅಕಾರ ಉಕಾರ ಮಕಾರ ಅಥವಾ ಓಂಕಾರ, ಇವುಗಳನ್ನ ಸ್ಪಷ್ಟವಾಗಿ ಭಿನ್ನ ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಅರುಹಿಸಿಕೊಟ್ಟ ಗುರುವೇ. ಇಷ್ಟ ಪ್ರಾಣ ಭಾವವಿದೆಂದು ತೋರಿದ ಗುರುವೇ. ಇಷ್ಟ ಪ್ರಾಣ ಭಾವ ಅಂದ್ರೆ ಲಿಂಗ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ಇಷ್ಟಲಿಂಗ ಅಂದ್ರೆ ಏನು, ಪ್ರಾಣಲಿಂಗ ಅಂದ್ರೆ ಏನು, ಭಾವಲಿಂಗ ಅಂದ್ರೆ ಏನು, ಇದನ್ನ ನಮಗೆ ತಿಳಿಸಿಕೊಟ್ಟಂತ ಗುರುವೇ. ಇಷ್ಟಲಿಂಗವನ್ನ ಕೊಡುವುದರ ಮೂಲಕ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ಮೂರು ಲಿಂಗಗಳನ್ನ, ತ್ರೈಲಿಂಗಗಳನ್ನ ಈ ದೇಹದ ಒಳಗಡೆ ತೋರಿಸ್ಕೊಡ್ತಾರೆ. ಎಲ್ಲ ಹೊರಗಡೆ ತೋರಿಸೋದಿಲ್ಲ, ಮನುಷ್ಯನ ಒಳಗಡೆ ಇವು ಎಲ್ಲ ಇದೆ, ಯಾವ ರೀತಿ ಇದೆ ಅನ್ನುವ ವಿಚಾರಗಳನ್ನ ಸ್ಪಷ್ಟವಾಗಿ ತಿಳಿಸಿಕೊಟ್ಟಂತವರು ಬಸವಣ್ಣನವರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟ ಪ್ರಾಣ ಭಾವವಿದೆಂದು ತೋರಿದ ಗುರುವೆ. ನಿಜದ ಅರಿವನ್ನು ಅರುಹಿಸಿಕೊಟ್ಟ ಗುರುವೆ. ನಿಜದ ಅರಿವು ಅಂತಂದ್ರೆ ಯಾವುದು? ನಿಜ ಅಂತಂದ್ರೆ ಸತ್ಯ. ಸತ್ಯ ಅಂದ್ರೇನು? ಯಾವಾಗಲೂ ಇರುವಂತದ್ದು. ಯಾವಾಗಲೂ ಇರುವಂತದ್ದು ಅಂದ್ರೆ ಸೃಷ್ಟಿಗೆ ಕಾರಣೀಭೂತವಾದಂತ ಚೈತನ್ಯ. ಅಂಥ ಅರಿವನ್ನ ಅರುಹಿಸಿಕೊಟ್ಟ ಗುರುವೇ, ತಿಳಿಸಿಕೊಟ್ಟ ಗುರುವೇ. ಬೇರೆ ಯಾರು ತಿಳಿಸಿಕೊಟ್ಟರು ಅಂತ ಇಲ್ಲಿಲ್ಲ, ಸಾಕ್ಷಾತ್ ಬಸವಣ್ಣನವರು. ನಿರ್ಮಳ ಪ್ರಭೆಯ ತೋರಿದ ಗುರುವೇ. ನಿರ್ಮಳ ಪ್ರಭೆ, ನಿರ್ಮಲ, ನಿರ್ಮಲ ಅಂದ್ರೆ ಮಲರಹಿತವಾದಂಥದ್ದು ನಿರ್ಮಲ, ಪ್ರಭೆ ಬೆಳಕು, ಯಾವ ಅಂದ್ರೆ ಸುಜ್ಞಾನವನ್ನ ಬಿತ್ತಿ ಬೆಳೆದ ಅಂತ ತೋರಿದ ಗುರುವೇ ಅಂತ ಅರ್ಥ ಮಾಡ್ಕೋಬಹುದು. ನಿಜವನ್ನು ಅನುಭವಕ್ಕೆ ತಂದ ಗುರುವೇ. ನಿಜವನ್ನು ಅಂದ್ರೆ ಸತ್ಯವನ್ನ, ಆ ಮಹಾ ಚೈತನ್ಯವನ್ನ ನಮ್ಮ ಅನುಭವಕ್ಕೆ ತಂದ ಗುರುವೇ, ನಮಗೆ ತೋರಿಸಿಕೊಟ್ಟ ಗುರುವೇ. ನಾವು ಅದನ್ನ ಅನುಭವಿಸುವ ಒಂದು ಸ್ಥಿತಿಗೆ ನಮ್ಮನ್ನ ತೆಗೆದುಕೊಂಡು ಹೋದ್ರು ಬಸವಣ್ಣನವರು, ಅದನ್ನ ಹೇಳ್ತಾರೆ. ನಿಜವನ್ನು ಅನುಭವಕ್ಕೆ ತಂದ ಗುರುವೇ. ನಿಮ್ಮ ಘನವ ಕಾಬ ಕಣ್ಣು ಕ್ರಮಗೆಟ್ಟಿತ್ತು. ನಿಮ್ಮ ಘನವನ್ನ, ಬಸವಣ್ಣನವರ ಘನವನ್ನ, ಅಂತ ಮಹಾ ವ್ಯಕ್ತಿತ್ವವನ್ನ ಕಾಣುವ ಕಣ್ಣು ಕ್ರಮಗೆಟ್ಟಿತ್ತು. ಅಂದ್ರೆ ಈ ಲೋಕದ ಕಣ್ಣಿನ ಕುರಿತು ಹೇಳ್ತಾ ಇದ್ದಾರೆ. ಲೋಕದ ಕಣ್ಣು ನಿಮ್ಮನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ, ಹಾಗಾಗಿ ಕಲ್ಯಾಣದಲ್ಲಿ ಕ್ರಾಂತಿ ಘಟಿಸ್ತಾ ಇದೆ. ಬಸವಣ್ಣನವನ್ನ ಗಡಿಪಾರು ಶಿಕ್ಷೆ ಕೊಟ್ಟು ಅವರನ್ನ ಕಲ್ಯಾಣದಿಂದ ಆಚೆಗೆ ಕಳಿಸಲಾಗ್ತಾ ಇದೆ. ನಿಮ್ಮ ಕಣ್ಣ ಕಾಬ ಕಣ್ಣು ಕ್ರಮಗೆಟ್ಟಿತ್ತು. ಸಂಗಯ್ಯ ಬಸವಯ್ಯನ ಪ್ರಭೆ ಎಲ್ಲಿ ಅಡಗಿತ್ತೋ ಹೀಗೆ ಹೇಳ್ತಾರೆ. ಬಸವಯ್ಯ ಅಷ್ಟರ ಬಸವಣ್ಣನವರು ಲಿಂಗೈಕ್ಯರಾಗಿರುವಂತ ಸಂದರ್ಭ, ನೀಲಮ್ಮ ತಾಯಿಯವರಿಗೆ ಗೊತ್ತಾಗ್ತಾ ಇದೆ ಬಸವಣ್ಣವ್ರು ಲಿಂಗೈಕ್ಯರಾಗಿದ್ದಾರೆ ಅಂತ. ಅಂಥ ಸಂದರ್ಭದಲ್ಲಿ ಇದನ್ನು ಹೇಳ್ತಾ ಇದ್ದಾರೆ, ಬಸವಯ್ಯನ ಪ್ರಭೆ ಎಲ್ಲಿ ಅಡಗಿತ್ತೋ ಅಂದ್ರೆ ನಿರ್ವಯಲ ಬಯಲಲ್ಲಿ ಬಯಲಾಗಿದ್ದಾರೆ ಬಸವಣ್ಣನವರು ಅನ್ನುವ ಒಂದು ವಿಚಾರವನ್ನ ಈ ವಚನದಲ್ಲಿ ನೀಲಮ್ಮ ತಾಯಿಯವರು ಹೇಳ್ತಾ ಇದ್ದಾರೆ.
ಮುಂದಿನ ಒಂದು ವಚನ ಅದ್ಭುತವಾದ ವಚನ. ಅಂದ್ರೆ ಕಲ್ಯಾಣ ಕ್ರಾಂತಿಯ ಒಂದು ಅವತ್ತಿನ ಸನ್ನಿವೇಶವನ್ನ ಕಟ್ಟಿಕೊಡ್ತಾ ಇದೆ. ನಾವು ಇಮ್ಯಾಜಿನ್ ಮಾಡ್ಕೋಬೇಕಷ್ಟೇನೆ, ಮನಸ್ಸಿನಲ್ಲಿ ಅದನ್ನ ಇಮ್ಯಾಜಿನ್ ಮಾಡ್ಕೋಬೇಕು, ವಚನ ಓದ್ತಾ ಓದ್ತಾ ಅಥವಾ ಕೇಳಿಸ್ಕೊಳ್ತಾ. ಊರು ಕೆಟ್ಟು ಸೂರೆಯಾಡುವಲ್ಲಿ ಆರಿಗಾರೂ ಇಲ್ಲ, ಬಸವಣ್ಣ ಸಂಗಮಕ್ಕೆ ಚನ್ನ ಬಸವಣ್ಣ ಉಳುವೆಗೆ ಪ್ರಭು ಕದಳಿಗೆ ಮಿಕ್ಕಾದ ಪ್ರಮಥರೆಲ್ಲರೂ ತಮ್ಮ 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 ಲಕ್ಷ ಭಾವಕ್ಕೆ ಮುಕ್ತಿಯ ನೈದಿಹರು, ನನಗೊಂದು ಬಟ್ಟೆಯ ಹೇಳ ನಿಷ್ಕಳಂಕ ಮಲ್ಲಿಕಾರ್ಜುನ ಅಂತ ಮೋಳಿಗೆ ಮಾರಯ್ಯ ಶರಣರು ಹೇಳ್ತಾ ಇದ್ದಾರೆ. ಇವರು ಮೋಳಿಗೆ ಮಾರಯ್ಯ ಶರಣರು ಕಾಶ್ಮೀರದ ರಾಜ ಮೊದಲು, ಮಹಾದೇವ ಭೂಪಾಲ ಅಂತ. ಅವರು ಕಲ್ಯಾಣಕ್ಕೆ ಕಾಶ್ಮೀರದಿಂದ ಬರ್ತಾರೆ. ರಾಜ್ಯವನ್ನ ತಮ್ಮ ಮಗನಿಗೋ ಯಾರಿಗೋ ವಹಿಸ್ಕೊಟ್ಟು ತಮ್ಮ ಹೆಂಡತಿಯವರನ್ನೇ ಅವರನ್ನೇ ನಡ್ಕೊಂಡು ಕಲ್ಯಾಣಕ್ಕೆ ಬರ್ತಾರೆ. 2,500-3,000 ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಇಲ್ಲಿಗೆ ಬರ್ತಾರೆ. ಯಾಕೆ? ಬಸವಣ್ಣವ್ರನ್ನ ಕಾಣಬೇಕು ಅನ್ನೋ ಒಂದು ಅದಮ್ಯ ಬಯಕೆ ಅವರಲ್ಲಿ, ಅವರ ಸಾನ್ನಿಧ್ಯದಲ್ಲಿ ಇರಬೇಕು, ಇನ್ನು ಉಳಿದಂತ ಜೀವನವನ್ನ ಕಳಿಬೇಕು ಅಂತ ಅಲ್ಲಿಂದ ಬರ್ತಾರೆ. ಕಲ್ಯಾಣ ಕ್ರಾಂತಿ ಘಟಿಸ್ತಾ ಇದೆ, ಬಸವಣ್ಣನವರು ಲಿಂಗೈಕ್ಯರಾಗ್ತಾ ಇದ್ದಾರೆ, ಪ್ರಭುದೇವರು ಯಾರು ಇಲ್ಲ ಅಂತ ಸನ್ನಿವೇಶವನ್ನ ಇಲ್ಲಿ ಕಲ್ಪನೆ ಕಟ್ಟಿ ಕೊಡ್ತಾ ಇದ್ದಾರೆ. ಊರು ಕೆಟ್ಟು ಸೂರೆಯಾಡುವಲ್ಲಿ, ಇಡೀ ಕಲ್ಯಾಣ ಸೂರೆ ಆಗ್ತಾ ಇದೆಯಂತೆ. ವಚನಗಳ ರಾಶಿಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ, ಶರಣರನ್ನ ಕಂಡ ಕಂಡಲ್ಲಿ ಕೊಲ್ತಾ ಇದ್ದಾರೆ, ಆಯುಧಗಳನ್ನ ಹಿಡ್ಕೊಂಡು ನಿರಾಯುಧರಾದಂತ ಶರಣರನ್ನ ಕೊಲ್ತಾ ಇದ್ದಾರೆ, ನಿರುಪದ್ರವಿ ಶರಣರನ್ನ ಕೊಲ್ತಾ ಇದ್ದಾರೆ ರಾಜನ ಸೈನಿಕರು ಮತ್ತೆ ಸನಾತನವಾದಿಗಳು. ಯಾರು ಯಾರು ವಿಕೃತ ಮನಸ್ಸಿನವರು ಅಂತ ಕರಿತೀವಲ್ವಾ, ಆ ವಿಕೃತ ಮನಸ್ಸಿನವರು ಶರಣರನ್ನ ಬೀದಿ ಬೀದಿಗಳಲ್ಲಿ ಕಂಡ ಕಂಡಲ್ಲಿ ಕೊಲ್ತಾ ಇದ್ದಾರೆ, ವಿಚಿತ್ರ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಅರಳಯ್ಯ ಮಧುವರಸರಿಗೆ ಎಳೆಹೂಟೆ ಶಿಕ್ಷೆಯನ್ನ ವಿಧಿಸಿ ಮುಳ್ಳಿನ ಹಾದಿಯಲ್ಲಿ ಎಳೆಸಿ ಕೊಲ್ತಾ ಇದ್ದಾರೆ. ಇಂಥ ಒಂದು ಗಂಭೀರವಾದ ಸ್ಥಿತಿ, ಒಂದು ಮನಕಲಕುವ ಸ್ಥಿತಿಯನ್ನ ಇವರು ಕಟ್ಟಿಕೊಡ್ತಾ ಇದ್ದಾರೆ ಇಲ್ಲಿ. ಯಾರು? ಮೋಳಿಗೆ ಮಾರಯ್ಯ ಶರಣರು. ಅಂತ ಸಂದರ್ಭದಲ್ಲಿ ಆರಿಗಾರೂ ಇಲ್ಲ, ಊರು ಕೆಟ್ಟು ಸೂರೆಯಾಡುವಲ್ಲಿ ಆರಿಗಾರೂ ಇಲ್ಲ, ಯಾರಿಗ್ಯಾರು ಆಗ್ತಾ ಇಲ್ಲ ಅಲ್ಲಿ, ಎಲ್ಲ ಬರೀ ದಾಳಿ ಮಾಡೋರೇ ಆಗಿದ್ದಾರೆ, ಸೂರೆ ಮಾಡೋರೇ ಆಗಿದ್ದಾರೆ, ಒಬ್ಬರ ಸಹಾಯಕ್ಕೆ ಒಬ್ರು ಯಾರೂ ಇಲ್ಲ, ಎಲ್ಲರೂ ಕೂಡ ಕಷ್ಟದಲ್ಲೇ ಇದ್ದಾರೆ ಶರಣರುಗಳು. ಮುಂದೆ ಹೇಳ್ತಾರೆ, ಬಸವಣ್ಣ ಸಂಗಮಕ್ಕೆ, ಬಸವಣ್ಣವರ ಸಂಗಮಕ್ಕೆ ಹೋದ್ರು, ಚನ್ನ ಬಸವಣ್ಣ ಉಳುವೆಗೆ ಹೋದ್ರು, ವಚನ ಸಾಹಿತ್ಯವಾದ ಕಟ್ಟನ್ನ ರಾಶಿ ರಾಶಿ ಕಟ್ಟುಗಳನ್ನ ಎತ್ತಿನ ಬಂಡಿಗಳಲ್ಲೋ ಯಾವ್ದ್ರಲ್ಲೋ ಕಟ್ಕೊಂಡು ತಗೊಂಡು ತಗೊಂಡು ಆದಷ್ಟು ಈ ಸಾಹಿತ್ಯವನ್ನು ಮುಂದಿನ ತಲೆಮಾರುಗಳಿಗೆ ಉಳಿಸಬೇಕು ಅನ್ನೋ ಒಂದು ಅವರ ಅಪೇಕ್ಷೆ. ಅವರ ಸ್ವಾರ್ಥಕ್ಕೋಸ್ಕರ ಅಲ್ಲ, ಮುಂದಿನ ಜನಾಂಗಕ್ಕೆ ಈ ವಚನಗಳು ಉಪಯೋಗಕ್ಕೆ ಬರಲಿ ಅನ್ನುವ ಒಂದು ಉದ್ದೇಶದಿಂದ ಇದನ್ನ ಉಳಿವೆ ಕಡೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಚನ್ನಬಸವಣ್ಣನವರು. ಒಂದು ಭಕ್ತದ ಅವರ ಒಂದು ವೃಂದ ಏನಿತ್ತಲ್ಲ ಸಹಶರಣರ ಜೊತೆಗೆ. ಮುಂದೆ ಹೇಳ್ತಾ ಇದ್ದಾರೆ, ಪ್ರಭು ಕದಳಿಗೆ, ಅಲ್ಲಮ ಪ್ರಭುದೇವರು ಕದಳಿಗೆ ಹೋದ್ರು. ಮಿಕ್ಕಾದ ಪ್ರಮಥರೆಲ್ಲರೂ, ಉಳಿದಂತ ಎಲ್ಲಾ 770 ಶರಣರುಗಳು, ಲಕ್ಷದ ಮೇಲೆ 96,000 ಜನ ಶರಣರು ಅಂತ ಹೇಳ್ತಾರಲ್ಲ, ತಮ್ಮ ತಮ್ಮ ಲಕ್ಷ ಭಾವಕ್ಕೆ ಮುಕ್ತಿಯ ನೈದಿಹರು, ಅವರೆಲ್ಲರೂ ಕೂಡ ಲಿಂಗೈಕ್ಯರಾಗ್ಬಿಟ್ರು. ಇನ್ನ ಉಳಿದಿರೋದು ಯಾರು? ನನಗೊಂದು ಬಟ್ಟೆಯ ತೋರ, ನಾನೊಬ್ಬನೇ ಉಳ್ಕೊಂಡಿದ್ದೀನಿ ಇಲ್ಲಿ, ನನಗ್ ಬಟ್ಟೆ ಅಂದ್ರೆ ದಾರಿ, ನನಗೊಂದು ದಾರಿಯ ತೋರ ಅಂತ ನಿಕ್ಕಳಂಕ ಮಲ್ಲಿಕಾರ್ಜುನ ಅಂತ ಇವರು ಮೋಳಿಗೆ ಮಾರಯ್ಯ ಶರಣರು ಈ ರೀತಿ ಹೇಳ್ತಾರೆ. ಎಂತ ಒಂದು ಮನ ಕಲಕುವ ವಚನ ಅಲ್ವಾ ಇದು. ಆದ್ರೆ ಕೆಲವರು ಹೇಳ್ತಾರೆ ಶರಣರಿಗೆ ಯಾವುದೇ ನೋವಾಗ್ಲಿಲ್ಲ, ಕಲ್ಯಾಣ ಕ್ರಾಂತಿ ಅಂದ್ರೆ ಅವರು ಲಿಂಗ ಶರೀರಿಗಳಾಗಿದ್ರು, ಶರಣರನ್ನ ಇಲ್ಲಿ ಎಳ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಕೊಲ್ತಾ ಇರ್ಬೇಕಾದ್ರೆ ಅವ್ರೆಲ್ಲೋ ಬೇರೆ ಕಡೆ ಮಾಯಾವಿಗಳ ತರ ನಗ್ತಾ ಇದ್ರು ಅನ್ನೋ ಒಂದು ಭ್ರಮಾತ್ಮಕವಾಗಿ ನಮಗೆ ಕಲ್ಪನೆಯನ್ನ ಕಟ್ಟಿಕೊಡುವ ಕೆಲವರು ಇದ್ದಾರೆ. ದಯವಿಟ್ಟು ನಾವು ಈ ರೀತಿಯಾದ ಅಪಾರ್ಥಗಳನ್ನ ಮಾಡ್ಕೋಬಾರ್ದು. ಶರಣರಿಗೂ ಕೂಡ ನೋವುಗಳು ಘಟಿಸಿದ್ದಾವೆ ಅನ್ನುವುದನ್ನ ನಾವು ಯಾವತ್ತಿಗೂ ಕೂಡ ಮರಿಬಾರ್ದು. ಮುಂದಿನ ವಚನ ಈ ರೀತಿ ಇದೆ. ಅಯ್ಯ, ಗುರುವೆಂಬ ಅರ್ಚಕನು ತಂದು ಎನಗಿಷ್ಟವ ಕಟ್ಟಲಿಕ್ಕೆ ಹಂಗ ನೂಲ ಕೊರಳಲ್ಲಿ ಹಾಕಿ ಕಟ್ಟಿಕೋ ಎಂದನು. ಅದು ಎನಗೊಡವೆಯಲ್ಲವೆಂದು ಕಂಠವ ಹಿಡಿದು ಲಿಖಿತವ ಲೇಖನವ ಮಾಡಿ ಮಾಡಿ ದಣಿದು ಹಂಗ ನೂಲ ಹರಿದು ಹಾಕಿದೆನು. ಇಷ್ಟವ ನಿಲ್ಲಿಯೇ ಇಟ್ಟೆನು. ಅಯ್ಯ, ನಾ ಹಿಡಿದ ನೀಲಕಂಠನು ಶಕ್ತಿ ಸಮೇತವ ಬಿಟ್ಟನು. ಕಲ್ಯಾಣ ಹಾಳಾಯಿತು, ಭಂಡಾರ ಸೂರೆ ಹೋಯಿತು, ಸ್ತ್ರೀಯರು ಉಳಲಾಟಗೊಂಡೇಳಲಾರದೆ ಹೋದರು ಕಾಣ ಕಲ್ಲಿನಾಥ. ಇದು ಶಾಂತರಸರ ವಚನ. ವಚನ ಭಂಡಾರಿ ಅಂತಾನೆ ಕರೀತಾರೆ ಇವರಿಗೆ. ವಚನ ಭಂಡಾರ ಅಂದ್ರೆ ವಚನ ಅನುಭವ ಮಂಟಪದಲ್ಲಿ ವಚನಗಳನ್ನ ಸಂಗ್ರಹ, ಅದನ್ನ ಮೇಂಟೆನೆನ್ಸ್, ಸ್ಟೋರ್ ಮೇಂಟೆನೆನ್ಸ್ ಅಂತ ಕರಿತೀವಲ್ಲ, ಲೈಬ್ರರಿ ಮೇಂಟೆನೆನ್ಸ್, ಆ ಒಂದು ಕಾಯಕ ಇವ್ರದ್ದು ವಚನ ಭಂಡಾರಿ ಶಾಂತರಸ ಅವ್ರದ್ದು. ಇವ್ರು ಹೇಳ್ತಾರೆ, ಇದು ಸಮಯ ಆಗೋದ್ರಿಂದ ಕೆಲವೊಂದು ಇಂಪಾರ್ಟೆಂಟ್ ಸಾಲು ಹೇಳ್ತೀನಿ ಇಲ್ಲಿ. ಯಾವುದು? ಕಲ್ಯಾಣ ಹಾಳಾಯಿತು, ಭಂಡಾರ ಸೂರೆ ಹೋಯಿತು. ಕಲ್ಯಾಣ ಹಾಳಾಯಿತು ಅಂತ ಹೇಳ್ತಾ ಇದ್ದಾರೆ ಕ್ರಾಂತಿಯಿಂದ. ಭಂಡಾರ ಸೂರೆ ಹೋಯಿತು, ವಚನ ಭಂಡಾರ, ಅವರ ಭಂಡಾರ ಹೇಳ್ತಾರೆ, ಸೂರೆ ಹೋಯಿತು, ಎಲ್ಲ ಎತ್ತೆತ್ಕೊಂಡು ಸುಟ್ಟು ಹಾಕಿಬಿಟ್ರು, ಸೂರೆ ಹೋಯಿತು. ಮುಂದೆ ಹೇಳ್ತಾರೆ ನಿರ್ವಚನವಾಯಿತು, ಮಾತೇ ಇಲ್ಲ, ನಿರ್ವಚನವಾಯಿತು, ವಚನಗಳೆಲ್ಲ ಬಯಲಾಗೋಗ್ಬಿಟ್ಟು ಸುಟ್ಟು ಬೂದಿಯಾಗೋಗ್ಬಿಟ್ಟು. ಶಾಂತ ಸಂತೋಷಿಯಾದ, ದೇವರಿಗೆ ಏನ್ ಸಂತೋಷವಾಯ್ತು. ಇಲ್ಲಿ ಶಾಂತ ಅಂದ್ರೆ ಇಲ್ಲಿ ದೇವರನ್ನ ಕುರಿತು ಹೇಳ್ತಾ ಇದ್ದಾರೆ, ಲಿಂಗವನ್ನು, ದೇವರಿಗೆ ಏನ್ ಸಂತೋಷ ಆಯ್ತು. ಒಂದು ಎಲ್ರಿಗೂ ಕೂಡ ಇಂಥ ಒಂದು ಮನೋಭಾವ ಬರುತ್ತಲ್ಲ ಒಂದು ಕಷ್ಟದ ಕಾಲದಲ್ಲಿ, ಹಾಗೆ ಹೇಳ್ತಾ ಇದ್ದಾರೆ ಶಾಂತ ಸಂತೋಷಿಯಾದ. ಅರಸರು ನಿರ್ಮಾಲ್ಯಕ್ಕೊಳಗಾದರು. ಅರಸರು ಅಂದ್ರೆ ಬಸವಣ್ಣನವ್ರನ್ನ ಕುರಿತು ಹೇಳ್ತಾರೆ, ರಾಜನನ್ನ ಕುರಿತು ಹೇಳ್ತಾ ಇಲ್ಲ ಇಲ್ಲಿ ಬಹುಶಃ. ಅರಸರು ಅಂದ್ರೆ ಬಸವಣ್ಣನವರು ನಿರ್ಮಾಲ್ಯಕ್ಕೊಳಗಾದರು. ನಿರ್ಮಾಲ್ಯ ಅಂದ್ರೆ ಅವರು ಲಿಂಗೈಕ್ಯರಾದರು. ಅಲೇಖ ನಾಶವಾಯಿತು.
ಬಯಲನ್ನ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅಲೇಖ, ಬರೆಯದೆ ಉಳಿದದ್ದು ನಾಶವಾಯಿತು, ಭಾವನೆಗಳು ನಾಶವಾಯಿತು, ಪತ್ರ ಹರಿಯಿತ್ತು, ಪತ್ರ ಹರಿಯಿತ್ತು ಅಂದ್ರೆ ಎಲ್ಲ ಸುಟ್ಟು ನಾಶವಾಗೋಯ್ತು, ನಾದ ಶೂನ್ಯವಾಯಿತು, ಒಡೆಯ ಕಲ್ಲಾದ ಕಾರಣ ಎನ್ನೈವರು ಸ್ತ್ರೀಯರು, ಒಡೆಯ ಕಲ್ಲಾದ ಕಾರಣ ಅಂದ್ರೆ ಈ ಚೈತನ್ಯ, ದೈವಿ ಚೈತನ್ಯ ನಾವೇನು ನಂಬ್ಕೊಂಡಿದ್ವಿ, ಈ ಚೈತನ್ಯ ದೇವರು ಅನ್ನುವುದು ಏನಾಯ್ತು ಇಲ್ಲಿ? ಕಲ್ಲಾಯಿತು. ಕಲ್ಲಾದ್ರ ಕಾರಣ ಇಲ್ಲಿ ಏನಾಗ್ತಾ ಇದೆ? ಇಷ್ಟೆಲ್ಲ ಸೂರೆಯಾಗಿ ಹೋಗ್ತಾ ಇದೆ, ಯಾರಿಗ್ಯಾರೂ ಇಲ್ಲ ಅನ್ನುವಂಥ ವಚನ ಈ ಮುಂದೆ ಹಿಂದಿನ ವಚನದಲ್ಲಿ ಹೇಳಿದ್ವಲ್ಲ, ಆ ರೀತಿ ಆಗಿ ಮುಂದೆ ಏನಾಗ್ತಾ ಇದೆ? ಸ್ತ್ರೀಯರು, ಎನ್ನೈವರು ಸ್ತ್ರೀಯರು ಅಂದ್ರೆ ಪಂಚೇಂದ್ರಿಯಗಳು ಅಂತ. ಎನ್ನೈವರು ಸ್ತ್ರೀಯರು ಅಂತಂದ್ರೆ ನಮ್ಮ ಅವರ ಪಂಚೇಂದ್ರಿಯಗಳ ವಿಚಾರವನ್ನು ಕುರಿತ ಉಳಲಾಟಗೊಂಡೇಳಲಾರದೆ ಹೋದರು ಕಣ್ಣು, ಕಿವಿ, ಮೂಗು ಇವೆಲ್ಲವೂ ಕೂಡ ಅವು ತಮ್ಮ ಕಾರ್ಯವನ್ನ ನೆರವೇರಿಸಲಾರದೆ ಹೋದುವ ಅಂಥ ಒಂದು ಸಂದಿಗ್ಧ ವಿಘ್ನ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಯನ್ನು ನಾನು ನೋಡ್ತಾ ಇದ್ದೇನೆ ಕಲ್ಯಾಣದಲ್ಲಿ ಅಂತ ವಚನ ಭಂಡಾರಿ ಶಾಂತರಸರು ಈ ವಚನದಲ್ಲಿ ತಮ್ಮ ವೇದನೆಯನ್ನ ಹೊರಹಾಕ್ತಾ ಇದ್ದಾರೆ. ಕಲ್ಯಾಣದಲ್ಲಿ ಏನೇನು ಘಟನೆಗಳು ನಡೆದು ಆ ಘಟನಾವಳಿಗಳನ್ನ ಬಿಚ್ಚಿಡುವ ಒಂದು ಅಥವಾ ನಮಗೆ ತಲುಪಿಸುವ ಒಂದು ವಚನ ಇದಾಗಿದೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಲಿಂಗೈಕ್ಯದ ವಚನಗಳನ್ನು ತೆಗೆದುಕೊಂಡು ತಮ್ಮ ಮುಂದೆ ಬರ್ತಾ ಇದ್ದೇನೆ. ಸ್ವತಃ ಬಸವಣ್ಣನವರು ಬರೆದಂಥವು ಮತ್ತೆ ಕೆಲವು ಬೇರೆ ಶರಣರು ಬರೆದಂಥ ವಚನಗಳನ್ನು ಕೂಡ ತಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕು ಅಂದ್ಕೊಂಡಿದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.